ರಾಜ್ಯದಿಂದ ಹಿಡಿದು ತಾಲೂಕಿನ ಮಟ್ಟ ತನಕ ಈ ಫ್ಯಾಕ್ಟ್ ಚೆಕ್ ಏಜೆನ್ಸಿ ಇದೆ. ಇದಕ್ಕೆ ಸರ್ಕಾರ ದುಡ್ಡು ಕೊಡುತ್ತೆ, ನಮ್ಮ ತೆರಿಗೆ ಹಣವನ್ನ ಈ ಏಜೆನ್ಸಿಯವರಿಗೆ ಕೊಡ್ತಾರೆ. ಈ ಏಜೆನ್ಸಿದ ಕೆಲಸ ಏನು ಅಂದ್ರೆ, ಇವತ್ತು bjp ಯ 35 ಜನ ಸೋಷಿಯಲ್ ಮೀಡಿಯಾದ ಅವರ ಮೇಲೆ ಕೇಸ್ ಹಾಕಿದ್ದಾರೆ, MLA MLC ಮೇಲೆ ಕೇಸ್ ಹಾಕಿದಾರಲ್ಲ, ಇದು ಈ ಫ್ಯಾಕ್ಟ್ ಚೆಕ್ ಏಜೆನ್ಸಿಯವರ ಕೆಲಸ. ಇವರು ಯಾರು ಯಾವ ಭಾಷಣ ಮಾಡ್ತಿದ್ದಾರೆ, ಯಾರ ಯಾರ ವಿರುದ್ಧ ಯಾರು ಮಾತಾಡ್ತಿದ್ದಾರೆ, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಇದನ್ನ ವರದಿಯನ್ನು ಕೊಡುವಂತದನ್ನ ಮಾಡ್ತಾರೆ. ಇದರ ಆಧಾರದಲ್ಲಿ ಸರ್ಕಾರ ನಿರ್ಧಾರ ಮಾಡುತ್ತೆ ಮತ್ತು ಕೇಸ್ಗಳನ್ನ ಹಾಕ್ತಾ ಇದೆ. ಇದು ಫ್ಯಾಕ್ಟ್ ಚೆಕ್ ಏಜೆನ್ಸಿಯವರು. ಈಗಿರುವಂತ ಮಾಹಿತಿ ಪ್ರಕಾರ ಈ ಒಂದು ಫ್ಯಾಕ್ಟ್ ಚೆಕ್ ಏಜೆನ್ಸಿ ಖಾಸಗಿಯವರಿಗೆ ವರ್ಷಕ್ಕೆ 3ರಿಂದ 4 ಕೋಟಿ ರೂಪಾಯಿ ಖರ್ಚನ್ನ ಸರ್ಕಾರ ಮಾಡ್ತಾ ಇದೆ. ಇದು ಸರ್ಕಾರ. ಇವರ ಉದ್ದೇಶ ಒಂದೇ, ಕಾಂಗ್ರೆಸ್ಸಿನ ಚಮಚಗಳನ್ನ, ಕಾಂಗ್ರೆಸ್ಸಿನ ಚೇಳಗಳಿಗೆ ಒಂದು ಜವಾಬ್ದಾರಿ ಕೊಡಬೇಕು. ಅವರು ದಿನನಿತ್ಯ ಮೀಡಿಯಾ ನೋಡಬೇಕು ಮತ್ತು ಸರ್ಕಾರಕ್ಕೆ ರಿಪೋರ್ಟ್ ಮಾಡಬೇಕು, ಸಂಬಂಧಪಟ್ಟಂತೆ SPಗೆ ಹೇಳಿ ಕೇಸ್ ಮಾಡಿಸಬೇಕು. ಇದು ಫ್ಯಾಕ್ಟ್ ಚೆಕ್ ಏಜೆನ್ಸಿ. ಇದರ ನೇತೃತ್ವ ಯಾರ್ದು ಅಂತಂದ್ರೆ, ಇಡೀ ರಾಜ್ಯದಲ್ಲಿ ದ್ವೇಷವನ್ನ ಹುಟ್ಟು ಹಾಕ್ತಾ ಇರುವಂತ, ಬಾಯಿಗೆ ಬಂದಾಗೆ ಮಾತಾಡ್ತಾ ಇರುವಂತ ಮಿಸ್ಟರ್ ಪ್ರಿಯಾಂಕ ಖರ್ಗೆ ಅವರು. ನಾವು ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ ಇವರಿಂದ ನ್ಯಾಯ ಸಿಗುತ್ತೆ ಅಂತ ಹೇಳಿ. ಇವತ್ತು ಈ ವಿಧೇಯಕ ಎರಡು ಹೌಸ್ಗಳಲ್ಲಿ ಪಾಸ್ ಆಗಿದೆ. ವಿಧೇಯಕದಲ್ಲಿ ಏನಿದೆ? ಸಂವಿಧಾನದ 19(1) ಪರಿಚ್ಛೇದ, (2) ಪರಿಚ್ಛೇದ, freedom of speech and expression ಇದರ ಉಲ್ಲಂಘನೆ ಆಗಿದೆ. ಯಾವ ಕಾಂಗ್ರೆಸ್ಸಿನವರು ಸಂವಿಧಾನದ ಪ್ರತಿಗಳನ್ನು ಹಿಡ್ಕೊಂಡು ದೇಶ ಎಲ್ಲ ಓಡಾಟ ಮಾಡ್ತಾ ಇದ್ದಾರೆ, ಪಾರ್ಲಿಮೆಂಟ್ಗೂ ಪಾರ್ಲಿಮೆಂಟ್ ಪ್ರತಿ ಹಿಡ್ಕೊಂಡು ಬರ್ತಾರೆ. ಆ ಡಾಕ್ಟರ್ BR Ambedkar ಅವರು ಕೊಟ್ಟಂತ ಫ್ರೀಡಮ್ ಆಫ್ ಸ್ಪೀಚ್ ಅವರ ಕಾಲದಲ್ಲೂ ಕೂಡ ಅದರ ಅಗತ್ಯ ಇತ್ತು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ದಮನ ನಡೀತಾ ಇರುವಂತ ಸಂದರ್ಭದಲ್ಲಿ ಪರಿಚ್ಛೇದ 19ರಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಕೊಟ್ಟರು ಅಂಬೇಡ್ಕರ್ ಅವರು. ಅದನ್ನ ಕಿತ್ಕೊಳ್ಳುವಂತದನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಯಾರು ಕೊಡಬೇಕು? ಸುಪ್ರೀಂ ಕೋರ್ಟು ಬಹಳ ಸ್ಪಷ್ಟವಾಗಿ ಕೇಶವಾನಂದ ಭಾರತಿ ಕೇಸಿನಲ್ಲಿ ಸ್ಪಷ್ಟ ಮಾಡಿದ್ದಾರೆ, ಎಕ್ಸಿಕ್ಯೂಟಿವ್ ಕೆಲಸ ಏನು, ಜುಡಿಷಿಯರಿದ ಕೆಲಸ ಏನು ಮತ್ತು ಲೆಜಿಸ್ಲೇಟಿವ್ ಕೆಲಸ ಏನು, ಇದನ್ನ ಡಿಫೈನ್ ಮಾಡಬೇಕು. ಅವರವರು ಅವರವರ ಕೆಲಸವನ್ನ ಮಾಡಬೇಕು. ಇದನ್ನ ಕೇಶವಾನಂದ ಭಾರತಿ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟ ಮಾಡಿದೆ. ಆದ್ರೆ ಇವತ್ತು ಕಾಂಗ್ರೆಸ್ಸಿನ ಸರ್ಕಾರ ಜುಡಿಷಿಯರಿಗಿದ್ದಂತ ಪವರ್ ಅನ್ನ ಎಕ್ಸಿಕ್ಯೂಟಿವ್ಗೆ ಕೊಡಕ್ಕೆ ಹೊರಟಿದೆ.